ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ರ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ಈಗಾಗಲೇ ತಮ್ಮೇಲೆ ನೋಡಿ ಗೊತ್ತಾಗಿರತ್ತೆ. gruhalakshmi ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಅನ್ನೋದು ಮಹಿಳೆಯರ ಖಾತೆಗೆ ಬರುತ್ತಾ ಏನು ಅಂತ ಅಂದ್ಬಿಟ್ಟು ನಾನು ಸಂಪೂರ್ಣವಾದಂತಹ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. gruhalakshmi ಯೋಜನೆಯ ಬಗ್ಗೆ ಈಗಾಗಲೇ ಹಲವೆಡೆ ಅಂದ್ರೆ ನ್ಯೂಸ್ ಕೂಡ ಕ್ರಿಯೇಟ್ ಆಗಿರುವಂತದ್ದು. gruhalakshmi ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಅಂತಂದ್ರೆ ಇಪ್ಪತ್ತೊಂದನೇ ಕಂತಿನ ಹಣ ಅನ್ನೋದು ಮಹಿಳೆಯರ ಖಾತೆಗೆ ಬರ್ಬೇಕಾಗಿದೆ. ಆದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಆ, ತಿಳಿಸ್ತಾ ಇರುವಂತದ್ದು. ಸೊ ಏನ್ ತಿಳಿಸ್ತಾ ಇದಾರೆ ಅಂತಂದ್ರೆ, ಅವರು ಜೂನ್ ತಿಂಗಳದು ನಾವು ಜುಲೈ ತಿಂಗಳಲ್ಲಿ ಕೊಡ್ಬೇಕಷ್ಟೇನೆ, ಅದನ್ನ ಬಿಟ್ಟು ಇನ್ನೆಲ್ಲಾ ಕಂತುಗಳನ್ನು ಕೂಡ ಕೊಟ್ಟಿದೀವಿ ಅಂತ ಅಂದ್ಬಿಟ್ಟು ಮೂರು ಕಂತಿನ ಹಣ ಕೂಡ ಮರ್ತಿದ್ದಾರೆ ಅಂತ ಅನ್ಸತ್ತೆ. ಸೊ ಮರ್ತಿ ಆ ರೀತಿ ಹೇಳ್ತಾ ಇದಾರೋ ಅಥವಾ ಅವ್ರಿಗೆ ನೆನ್ಪಿದ್ದನು ಆ ರೀತಿ ಹೇಳ್ತಾ ಇದಾರೋ ಅಂತ ಯಾರಿಗೂ ಕೂಡ ಗೊತ್ತಾಗಿಲ್ಲ. ಸೊ ಅಷ್ಟು ಅಲ್ಲಿ ಕ್ಲಾರಿಟಿ ಅನ್ನೋದು ಸಿಕ್ಕಿಲ್ಲ, ಓಕೆನಾ? ಅವರು ಅಂದ್ರೆ ಮಾಧ್ಯಮಗಳ ಮುಖಾಂತರ ಆಗ್ಲೇ ಎರಡು ಸಲನೂ ಅದೇ ತರನೇ ಹೇಳಿದ್ದಾರೆ. gruhalakshmi ಯೋಜನೆ ಯಾವ ಕಂತಿನ ಹಣ ಕೊಡ್ಬೇಕಾಗಿದೆ, ನಾವು ಬರೀ ಜೂನ್ ತಿಂಗಳು ಕಂತಿನ ಹಣ ಮಾತ್ರನೇ ಕೊಡ್ಬೇಕು, ಜುಲೈ ತಿಂಗಳಲ್ಲಿ ಆ ಒಂದು ಹಣ ಬರುತ್ತೆ ಅಂತ ಅನ್ಬಿಟ್ಟು. ಆ, ಇದ್ರ ಬಗ್ಗೆ ನಾನು ಸಂಬ ಅಂದ್ರೆ ಸಂಬಂಧಪಟ್ಟಂತೆ ನಾನು ಸಂಪೂರ್ಣ ಮಾಹಿತಿನೂ ಕೂಡ ಓದ್ ವಿಡಿಯೋಗಳಲ್ಲೆಲ್ಲ ಕೂಡ ನೀಡಿದ್ದೀನಿ. ಸೊ ಆ ಒಂದು ವಿಡಿಯೋ ಕೂಡ ನಾನು ಅಪ್ಲೋಡ್ ಮಾಡಿದೀನಿ. ಅದ್ರಲ್ಲಿ ತುಂಬಾ ಜನ ಕಮೆಂಟ್ ಕೂಡ ಮಾಡಿದ್ರೆ, ಒಳ್ಳೊಳ್ಳೆ ಕಮೆಂಟ್ ಕೂಡ ಮಾಡಿದ್ರೆ. ಕೆಲವೊಂದಷ್ಟು ಜನ ಯಾವ ತರ ಅಂತಂದ್ರೆ, ವಿಡಿಯೋ ಕರೆಕ್ಟಾಗಿ ಇನ್ಫಾರ್ಮೇಶನ್ ಏನ್ ಕೊಟ್ಟಿದ್ದಾರೆ ಏನು ಅಂತಾನೆ ನೋಡೋದಿಲ್ಲ, ನೀನ್ ಯಾಕೆ ವಿಡಿಯೋ ಮಾಡ್ತೀಯಾ ಹಾಗೆ ಹೀಗೆ ಅಂತ ಏನೇನೋ ಕಮೆಂಟ್ ಮಾಡ್ತೀರಾ. ಅದು ನನ್ನ ಇಷ್ಟ ವಿಡಿಯೋ ಮಾಡೋದು, ನಾನು ವಿಡಿಯೋ ಮಾಡ್ತೀನಿ. ನಿಮಗೆ ಕಷ್ಟ ಆಗ್ತಾ ಇದೆ ಅಂತಂದ್ರೆ ವಿಡಿಯೋನ ಸ್ಕಿಪ್ ಮಾಡಿ ಅಥವಾ ನನ್ನ ಬ್ಲಾಕ್ ಮಾಡಿ, ಓಕೆನಾ? ಅವಾಗ ನಿಮ್ಗೆ ಯಾವುದೇ ತರ ವಿಡಿಯೋ ಬರೋದಿಲ್ಲ, ಬರೋರ್ಗೆ ಯೂಸ್ ಆಗತ್ತೆ ಅಷ್ಟೇ ಸಾಕು. ತುಂಬಾ ಜನ ಒಳ್ಳೊಳ್ಳೆ ಕಮೆಂಟ್ ಹಾಕ್ತೀರಾ, ಅದು ನೋಡಿ ನನಗೆ ತುಂಬಾ ಖುಷಿ ಆಗತ್ತೆ. ಅದನ್ನ ಬಿಟ್ಟು ಬೇರೆ ಯಾವ ಕಂತಿನ ಹಣದ ಬಗ್ಗೆನೂ ಕೂಡ ಯೋಚನೆ ಮಾಡಿಲ್ಲ. ಒಬ್ರು ಕಮೆಂಟ್ ಮಾಡಿದ್ರಿ, ತುಂಬಾ ನನಗೆ ಇಷ್ಟ ಆಯ್ತು, ಯಾವ್ಯಾವ ಕಂತಿನದಲ್ಲಿ ಎಷ್ಟೆಷ್ಟು ತಿಂಗಳು ಹಣ ಬಂತು, ಏನು ಪೆಂಡಿಂಗ್ ಎಷ್ಟು ಹಣ ಬರಬೇಕು ಅಂತ. ಸೊ ಯಾರು ಕಮೆಂಟ್ ಮಾಡಿದ್ರಿ ಅವ್ರಿಗೆ thank you so much ಅಂತ ಹೇಳ್ತೀನಿ. ತುಂಬಾ ಚೆನ್ನಾಗಿ ಕಮೆಂಟ್ ಮಾಡಿದ್ದಂಥದ್ದು ಇನ್ಫಾರ್ಮೇಶನ್ನ. ಸೊ ತುಂಬಾ ಖುಷಿ ಆಯ್ತು ನೋಡಿ ನನಗೂ. ಕೆಲವೊಂದಷ್ಟು ಜನ ಒಳ್ಳೆಯವರು ಕೂಡ ಇರ್ತಾರೆ, ಈ ತರ ಕಮೆಂಟ್ ಮಾಡೋರು, ಒಂದು ವಿಡಿಯೋನ ಯೂಸ್ಫುಲ್ ಮಾಡ್ಕೊಳ್ಳೋರು ಕೂಡ ಇರ್ತಾರೆ. ಕೆಲವೊಂದಷ್ಟು ಜನ ಏನು ಅಂತಂದ್ರೆ ಸುಮ್ಮನೆ ಏನೋ ಅಂದ್ರೆ ಫೋನ್ ನೋಡೋದಾಗ್ಲಿ, ಸುಮ್ ಸುಮ್ಮನೆ ಏನೋ ವಿಡಿಯೋ ನೋಡೋದಾಗ್ಲಿ, ಸುಮ್ಮನೆ ಏನೋ ಕಮೆಂಟ್ ಮಾಡೋದಾಗ್ಲಿ, ಸುಮ್ಮನೆ ಅವ್ರಿಗೆ ಅನ್ನೆಸೆಸರಿ, ಓಕೆನಾ? ಅವ್ರಿಗೆ ನಾವ್ ಏನ್ ನೋಡ್ತಾ ಇದೀವಿ, ಅವ್ರು ಏನ್ ಇನ್ಫಾರ್ಮೇಶನ್ ಕೊಡ್ತಾ ಇದಾರೆ ಅನ್ನುವಂತಹ ಬುದ್ಧಿ ಕೂಡ ಇರೋದಿಲ್ಲ ನನ್ನ ಪ್ರಕಾರ. ಈ ರೀತಿ ಕಮೆಂಟ್ ಮಾಡೋರು, ಒಳ್ಳೆ ಕಮೆಂಟ್ ಮಾಡೋರ್ಗೆ ನಾನು ಹೇಳ್ತಾ ಇಲ್ಲ. ಒಂದು ವಿಡಿಯೋ ಮಾಡ್ತಾ ಇದಾರೆ, ಒಂದು ಇನ್ಫಾರ್ಮೇಶನ್ ಬಗ್ಗೆ ಹೇಳ್ತಾ ಇದಾರೆ ಅಂತಂದ್ರೆ ಅದ್ರ ಕಷ್ಟ ಅವ್ರಿಗೆ ಮಾತ್ರನೇ ಗೊತ್ತಿರುತ್ತೆ. ವಿಡಿಯೋ ಮಾಡ್ತಾ ಇರೋರ್ಗೆ, ಇನ್ಫಾರ್ಮೇಶನ್ ಕೊಡ್ತಾ ಇರೋರ್ಗೆ ಎಷ್ಟು ಇನ್ಫಾರ್ಮೇಶನ್ ಅವರು ಅಂದ್ರೆ ಕಲೆಕ್ಟ್ ಮಾಡಿರ್ಬೇಕಾಗಿರುತ್ತೆ, ಯಾವ್ದು ಸರಿ ಯಾವ್ದು ತಪ್ಪು ಏನಂತ ಹೇಳಿದ್ದಾರೆ, ಇದೆಲ್ಲ ಇನ್ಫಾರ್ಮೇಶನ್ ಕೊಡೋದು ತುಂಬಾನೇ ಕಷ್ಟ ಐತೆ. ನೀವು ಅಷ್ಟು ಕಮೆಂಟ್ ಮಾಡೋರು ಬಂದು ಫಸ್ಟ್ ಆಫ್ ಆಲ್ ಕೆಟ್ಟದಾಗಿ ಕಮೆಂಟ್ ಮಾಡ್ತೀರಾ, ನೆಗೆಟಿವ್ ಆಗಿ ಕಮೆಂಟ್ ಮಾಡ್ತೀರಾ ಅಲ್ವಾ, ಅಂಥವ್ರು ಒಂದು ವಿಡಿಯೋ ಮಾಡಾಕಿ ನೋಡೋಣ, ಓಕೆನಾ? ವಿಡಿಯೋ ಮಾಡಿ ನನಗೇನೆ ಶೇರ್ ಮಾಡಿ, ಯಾವ ಥರ ವಿಡಿಯೋ ಮಾಡಿದ್ದೀರಾ ಅಂತ. ಅವಾಗ ನಿಮಗೆ ಗೊತ್ತಾಗುತ್ತೆ ಒಂದು ವಿಡಿಯೋದಲ್ಲಿ ನಾವು ಯಾವ ಥರ ಮಾತಾಡಬೇಕು, ಏನು, ಎಷ್ಟು ಭಯ ಇರುತ್ತೆ, ಎಷ್ಟು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಬೇಕಾಗುತ್ತೆ, ಎಷ್ಟು ಅದ್ರ ಹಿಂದೆ ಕಷ್ಟ ಇರುತ್ತೆ ಅನ್ನೋದು ಅವಾಗ ನಿಮಗೆ ಅರ್ಥ ಆಗುತ್ತೆ. ಸುಮ್ಮನೆ ಏನೋ ಒಂದೊಂದು ಬಂದು ಅನ್ನೆಸೆಸರಿ ಕಮೆಂಟ್ ಮಾಡೋದಿದೆಯಲ್ಲ, ಆ ಕಮೆಂಟ್ ಮಾಡೋದಕ್ಕೆ ಒಂದು ಮಿನಿಟ್ ಅಂದರೆ ಒಂದು ಸೆಕೆಂಡ್ ಒಂದು ಮಿನಿಟ್ ಸಾಕು, ಓಕೆನಾ? ಅದೇ ಒಂದು ವಿಡಿಯೋ ಮಾಡ್ತೀನಿ, ಒಂದು ಇನ್ಫಾರ್ಮೇಷನ್ ನಾನೊಂದು ಸೋಷಿಯಲ್ ಮೀಡಿಯಾದಲ್ಲಿ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ಅಂತಂದರೆ ಅದು ಎಷ್ಟು ಕಷ್ಟ ಇರುತ್ತೆ ಅಂದರೆ ವಿಡಿಯೋ ಮಾಡೋರಿಗೆ ಮಾತ್ರನೇ ಅದು ಒಂದು ಅನುಭವ ಅನ್ನೋದು ಇರುತ್ತೆ. ಸುಮ್ಮನೆ ಏನೋ ಒಂದು ಅನ್ನೆಸೆಸರಿ ಕಮೆಂಟ್ ಮಾಡೋದಾಗಲಿ, ಏನೋ ಅವ್ರಿಗೆ ಮನಸ್ಸಿಗೆ ನೋವು ಮಾಡೋದಾಗಲಿ, ಈ ಥರ ಮಾತುಗಳನ್ನ ಫಸ್ಟು ನಿಲ್ಲಿಸಿ, ಸರಿನಾ? ಫಸ್ಟು ನಿಮಗೆ ಅಷ್ಟು ನೀವು ನಮಗೆ ಕಮೆಂಟ್ ಮಾಡ್ತೀರಾ ಅಲ್ವಾ ನೆಗೆಟಿವ್ ಆಗಿ ಅಂತ ಅವ್ರಿಗೆ ಕಮೆಂಟ್ ನೆಗೆಟಿವ್ ಆಗಿ ಕಮೆಂಟ್ ಮಾಡೋರಿಗೆ ಹೇಳ್ತಾ ಇರೋದು ನಾನು. ನೀವು ಒಂದು ಚಾನಲ್ ತೆಗ್ದು ಒಂದು ವಿಡಿಯೋ ಮಾಡಿ, ಒಂದು ಇನ್ಫಾರ್ಮೇಷನ್ ಬಗ್ಗೆ, ಈ ಒಂದು ಇನ್ಫಾರ್ಮೇಷನ್ ಅಂತ ಏನಲ್ಲ, ನೀವು ಯಾವ್ದ್ರ ಬಗ್ಗೆ ಗೊತ್ತಿರುತ್ತೋ ಅದ್ರ ಬಗ್ಗೆ ಮಾತಾಡಿ ನೋಡೋಣ. ಆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿ, ನನಗೂ ಕೂಡ ಶೇರ್ ಮಾಡಿ. ನನ್ನ ಟೆಲಿಗ್ರಾಮ್ ಚಾನಲ್ ಇದೆ, ಇನ್ಸ್ಟಾಗ್ರಾಮ್ ಇದೆ, ಅದರಲ್ಲಿ ನನಗೆ ಅದು ಯಾವುದ್ರಲ್ಲಾದರೂ ಒಂದರಲ್ಲಿ ನೀವು ಶೇರ್ ಮಾಡಿ ಕಳಿಸಿ, ನೋಡಿ ಈ ಥರ ನಾನು ವಿಡಿಯೋ ಮಾಡಿದ್ದೀನಿ, ಇಷ್ಟು ಚೆನ್ನಾಗಿ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ ಅಂತ. ಸಾಧ್ಯ ಆಗೋದಿಲ್ಲ, ಯಾಕಂತಂದರೆ ತುಂಬ ಕಷ್ಟ ಇರುತ್ತೆ ವಿಡಿಯೋ ಮಾಡೋದು. ನೀವೇನೋ ಒಂದು ಕಮೆಂಟ್ ಮಾಡಿ ಬಿಡ್ಬೋದಷ್ಟೇ, ಬಟ್ ಆ ಥರ ಏನಾದರೂ ನಾವು ತಲೆ ಕೆಡ್ಸ್ಕೊಂಡು ಕಮೆಂಟಿಗೆ ಕುತ್ಕೊಂಡ್ಬಿಟ್ಟಿದ್ರೆ ಇಲ್ಲಿವರೆಗೂ ನಾವು ಬರೋಕ್ಕಾಗ್ತಾನೆ ಇರಲಿಲ್ಲ. ಸೊ ಅದರಿಂದ ನಾನು ಹೇಳೋದಿಷ್ಟೇನೆ, ನಿಮಗೆ ಇಂಟ್ರೆಸ್ಟ್ ಇಲ್ಲ, ಇಷ್ಟ ಇಲ್ಲ ವಿಡಿಯೋ ನೋಡೋಕ್ಕೆ ಅಂದರೆ ಸ್ಕಿಪ್ ಮಾಡಿ ಅಥವಾ ಬ್ಲಾಕ್ ಮಾಡಿ. ಅದನ್ನ ಬಿಟ್ಟು ಒಬ್ರು ಮನ್ಸಿಗೆ ನೋವಾಗೋ ಥರ ಮಾತಾಡೋಕ್ಕೆ ಎಲ್ಲೂ ಹೋಗ್ಬೇಡಿ ಅಂತ ನಾನು ಹೇಳ್ತೀನಿ. ಮನಸ್ಥಿತಿನೇ ಕೆಟ್ಟದಾಗಿದೆ, ನಿಮ್ಮ ಮನಸ್ಥಿತಿನೇ ಏನೇ ನೆಗೆಟಿವ್ ಆಗಿದೆ ಅಂದ್ರೆ ಯಾರೇನು ಚೇಂಜಸ್ ಮಾಡೋಕ್ಕಾಗಲ್ಲ. ದೇವ್ರೊಬ್ಬ ಇರ್ತಾನೆ, ಆ, ಕರ್ಮ ಅನ್ನೋದಿರುತ್ತೆ. ಸೊ ಅದು ಬಂದು ನಿಮ್ಗೆ ರಿಟರ್ನ್ ಆಗುತ್ತೆ ಅಷ್ಟೇ ನಾನು ಹೇಳೋದು. ಆ, ತುಂಬಾ ಜಾಸ್ತಿ ಮಾತಾಡಿದೆ ಅಂತ ಅನ್ಸುತ್ತೆ, ಸಾರಿ. ಇವಾಗ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಇಪ್ಪತ್ತೊಂದನೇ ಕಂತಿನ ಹಣ ಹಣದ ಬಗ್ಗೆ ಈಗಾಗಲೇ ಅಪ್ಡೇಟ್ಸ್ ಕೂಡ ಕೊಟ್ಟಿದ್ರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಭಿವೃದ್ಧಿ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು. ಅವರು ಅವರ ಪ್ರಕಾರ ಅಂತಂದ್ರೆ ಜೂನ್ ತಿಂಗಳದು ಜುಲೈ ತಿಂಗಳಲ್ಲಿ ಕೊಡ್ಬೇಕಷ್ಟೇನೆ. ಒಟ್ಟಾರೆ ಮಹಿಳೆಯರ ಖಾತೆಗೆ ಒಂದು ಕಂತಿನ ಹಣನಾದ್ರೂ ಕೂಡ ಈ ಒಂದು ಜುಲೈ ತಿಂಗಳಲ್ಲಿ ಬರಲೇ ಇಲ್ಲ. ಆ, ಈಗಾಗಲೇ ನೀವು ಡೇಟ್ ನೋಡ್ಬೋದು, ಹದಿನೆಂಟನೇ ತಾರೀಕೇನೆ ಆಗೋಗಿದೆ. ಇನ್ನೇನ್ ತಿಂಗಳು ಎಂಡಾಗುವಷ್ಟರಲ್ಲಿ ಒಂದ್ ಕಂತಿನ ಹಣನಾದ್ರೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಹಣ ಅನ್ನೋದು ಬರ್ಬೇಕಾಗತ್ತೆ. ಸೊ ಎಲ್ಲಾ ಮಹಿಳೆಯರು ಕೂಡ ತುಂಬಾನೇ ವೇಟ್ ಮಾಡ್ತಿದ್ರೆ gruhalakshmi ಯೋಜನೆ ಹಣ ಯಾವಾಗ ಬರುತ್ತೆ, ಇನ್ನೇನ್ ವರಮಹಾಲಕ್ಷ್ಮಿ ಹಬ್ಬ ಕೂಡ ಬರುತ್ತೆ. gruhalakshmi ಯೋಜನೆಯ ಈಗೇನಾದ್ರೂ ಇಪ್ಪತ್ತೊಂದನೇ ಕಂತಿನ ಹಣ ಈ ತಿಂಗಳು ಕೊಡ್ತಾರೋ ಕೊಡೋದಿಲ್ವೋ ಅನ್ನೋದೇ ಎಲ್ಲಾ ಮಹಿಳೆಯರಿಗೂ ಕೂಡ ಡೌಟ್ ಆಗ್ಬಿಟ್ಟಿದೆ. ಯಾಕಂದ್ರೆ gruhalakshmi ಯೋಜನೆ ಇಪ್ಪತ್ತೊಂದನೇ ಕಂತಿನ ಹಣನ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ನೀಡ್ತಾರಾ ನೀಡೋದಿಲ್ವಾ ಅಂದ್ಬಿಟ್ಟು ಎಲ್ರಿಗೂ ಕೂಡ ಡೌಟ್ ಆಗಿದೆ. ಯಾಕಂತಂದ್ರೆ ಮಾಧ್ಯಮಗಳ ಮುಖಾಂತರ ಅವರು ಕೊಟ್ಟಿದ್ದಂತಹ ಉತ್ತರ ಸೊ ಆ ರೀತಿಯಾಗಿ ಇದೆ. ಅದರಿಂದ ತುಂಬಾ ಜನ ಹಣ ಬರೋದಿಲ್ಲ ಬರೋದಿಲ್ಲ ಅಂತ ಕೆಲವೊಂದಷ್ಟು ವಿಡಿಯೋ ನಾನು ನೋಡಿದೆ, ಬರೋದಿಲ್ಲ ಅಂತಾನೆ ಹೇಳಿದ್ದಾರೆ. ಬರೋದಿಲ್ಲ ಅಂತ ಯಾರು ಕೂಡ ಹೇಳೋದಕ್ಕಾಗೋದಿಲ್ಲ, ಯಾಕಂತಂದ್ರೆ ಹಣ ಅನ್ನೋದನ್ನ ನೀಡೇ ನೀಡ್ತಾರೆ, ಚೇಂಜಸ್ ಆಗಿರುತ್ತೆ ಅಷ್ಟೇನೆ. ಯಾಕಂತಂದ್ರೆ ಇವಾಗ ಜೂನ್ ತಿಂಗ್ಳದ್ ಕೊಡ್ಬೇಕು ಅಂತ ಅವ್ರ ಪ್ರಕಾರ ಇದ್ರೆ, ನಮ್ಮೆಲ್ಲರ ಪ್ರಕಾರ ಅಂತಂದ್ರೆ ನಮ್ಮೆಲ್ಲರ ಪ್ರಕಾರ ಅನ್ನೋದಕ್ಕಿಂತ ಕರೆಕ್ಟ್ ಆಗಿರೋದೇನೆ ಅಂದ್ರೆ ಲಕ್ಷ್ಮಿ ಯೋಜನೆಯ ಹಣ ಯಾವಾಗ ಸ್ಟಾರ್ಟ್ ಆಯ್ತು, gruhalakshmi ಯೋಜನೆ ಯಾವಾಗ ಸ್ಟಾರ್ಟ್ ಆಯ್ತು, ಹಣ ಯಾವಾಗ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು, ಅದೆಲ್ಲ ಫುಲ್ ಇನ್ಫಾರ್ಮೇಶನ್ ಕೂಡ ನಾನು ಒಂದು ವಿಡಿಯೋದಲ್ಲಿ ಫುಲ್ ಅಪ್ಲೋಡ್ ಮಾಡಿದೀನಿ, ಅದನ್ನ ನೋಡಿ ಮರಿದಲೇನೆ.
ಹೋದ್ ವಿಡಿಯೋ ಅನ್ಸುತ್ತೆ, ಅದು ಹೋದ್ ವಿಡಿಯೋದಲ್ಲಿ ಒಂದ್ ಟೂ ಡೇಸ್ ಹಿಂದೆ ಆ ವಿಡಿಯೋ ಇದೆ ನೋಡಿ, ಕ್ಯಾಲ್ಕುಲೇಟ್ ಮಾಡಿ ಅವಾಗ ನಿಮ್ಗೇನೆ ಅರ್ಥ ಆಗತ್ತೆ ಎಷ್ಟು ಕಂತಿನ ಹಣ ಬರ್ಬೇಕು ಅಂತ. ಒಟ್ಟಾರೆ ಈಗ ತಿಂಗಳು ಎಂಡ್ ಆಗೋವರೆಗೂ ಕೂಡ ಮಹಿಳೆಯರು ವೆಯ್ಟ್ ಮಾಡ್ಬೇಕು ಅಂತಾನೆ ಹೇಳ್ತೀನಿ. ಅದನ್ನ ಬಿಟ್ಟು ಬೇರೆ ಯಾವುದೇ ತರ ಏನು ಪರಿಹಾರ ಇಲ್ಲ. ಇದ್ರ ಬಗ್ಗೆ ಎಲ್ಲೂ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಅಷ್ಟಾಗಿ ಮಾಧ್ಯಮಗಳ ಮುಖಾಂತರ ತಿಳಿಸಿಲ್ಲ, ಒಂದೆರಡು ಸಲ ತಿಳಿಸಿದ್ರು. ಅದು ಅವರು ಏನಂತ ಹೇಳಿದ್ರಂತ ಅಂದ್ರೆ, ಅದೇ ಹೇಳದ್ನಲ್ಲ, ಜೂನ್ದು ಜುಲೈ ಕೊಡ್ತೀವಿ ಅಷ್ಟೇ, ಅದು ಬಿಟ್ಟು ಬೇರೆ ಏನು ಅಪ್ಡೇಟ್ ಕೊಟ್ಟಿಲ್ಲ. ಆ, ನೋಡೋಣ ಎಷ್ಟ್ ಕಂತಿನ ಹಣ ಈ ತಿಂಗಳು ಕೊಡ್ತಾರೆ. ಇನ್ನೇನ್ ಒಂದ್ ಕಂತಿನ ಹಣ ಅನ್ನೋದನ್ನ ಕೊಟ್ಟೆ ಕೊಡ್ತಾರೆ, ಎರಡ್ ಮೂರ್ ಕಂತ್ ಕೊಡೋದು ಸಾಧ್ಯನೇ ಇಲ್ಲ ಬಿಡಿ. ತುಂಬಾ ಜನ ಅಂದ್ರೆ gruhalakshmi yojana ಕ್ಯಾನ್ಸಲ್ ಆಗುತ್ತಾ ಏನು ಅಂತ ಅಂದ್ಬಿಟ್ಟು ತುಂಬಾ ವಿಡಿಯೋಸ್ಗಳು ಕೂಡ ಮಾಡಾಕ್ತಾ ಇದಾರೆ ಯೂಟ್ಯೂಬ್ ಅಲ್ಲಿ. ಆ, ಕಮೆಂಟ್ ಮಾಡೋರು ಅಷ್ಟೇನೆ, gruhalakshmi ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಸ್ಟಾಪ್ ಆಗ್ಬಿಡ್ತಾ ಏನು ಅಂತ ಕೂಡ ಕಮೆಂಟ್ ಮಾಡಿದ್ರಿ. ಸೊ ಅದರಿಂದ ನಾನು ಕ್ಲಾರಿಟಿ ಕೊಡೋದಕ್ಕೆ ಮಾತ್ರನೇ ಈ ಒಂದು ವಿಡಿಯೋನ ಆ, ಮಾಡಿದಂಥದ್ದು. ಯಾವುದೇ ತರ gruhalakshmi yojana ಕ್ಯಾನ್ಸಲ್ ಆಗಿಲ್ಲ, ಅಮೌಂಟ್ ಅನ್ನೋದನ್ನ ಕೊಟ್ಟೆ ಕೊಡ್ತಾರೆ. ಈ ತಿಂಗಳವರೆಗೂ ಕೂಡ ನೀವು ವೆಯ್ಟ್ ಮಾಡಿ ಅಂತ ಕೂಡ ನಾನು ಹೇಳ್ತೀನಿ. ಅದನ್ನ ಬಿಟ್ಟು ಬೇರೆ ಆಪ್ಷನ್ಸೇ ಏನೂ ಇಲ್ಲ, ಓಕೆನಾ? ಸರ್ಕಾರದ ಮುಖಾಂತರ ಯಾವುದೇ ತರ ಏನು ಕೂಡ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ ಇಲ್ಲ ಅಂತ ಹೇಳ್ತಾ, ಸೊ ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಬರುತ್ತಾ ಏನು ಅಂತ ಅಂದ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ಕ್ಲಾರಿಟಿ ಕೊಟ್ಟಿದ್ದೀನಿ ಅಂತಾನೆ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.